Next, ಲೆಕ್ಕ ಪರಿಶೋಧನೆಯ ಅಂತರ್ಗತ ಮಿತಿಗಳ ಒಂದು ಪರಿಣಾಮಗಳು ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಸಂಪೂರ್ಣ ಡೇಟಾದ ಒಂದು ಅನುಪಸ್ಥಿತಿಯಲ್ಲಿ ತಪ್ಪು ದಾ ತಪ್ಪು ದಾರಿಗೆಳೆಯುವ ಒಂದು ಫಲಿತಾಂಶಗಳು ಅಂತಲೂ ಹೇಳ್ಬೋದು. ಅಂದರೆ ಮಿಸ್ಲೀಡಿಂಗ್ ರಿಸಲ್ಟ್ಸ್ ಅಂತ ಹೇಳ್ತೀವಿ. ಒಂದು ಇನ್ಫಾರ್ಮೇಷನ್ನ ಒಂದು ಕಂಪ್ಲೀಟ್ ಆದ ಒಂದು ಮಾಹಿತಿ ಇಲ್ಲದೆ ಇರುವ ಒಂದು ಸ್ಥಿತಿಯಲ್ಲಿ ಏನಾಗುತ್ತೆ, ತಪ್ಪು ದಾರಿಗೆಳೆಯುವ ಒಂದು ಫಲಿತಾಂಶಗಳು ಕೂಡ ನಾವಿಲ್ಲಿ ಕಂಡುಬರುವಂಥದ್ದು. ಇದು ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂತಹ ಮಿತಿಗಳು ಅಂತಾನೆ ಹೇಳ್ಬೋದು. ಹಾಗೆ ಬೆಲೆ ಮಟ್ಟದ ಬದಲಾವಣೆಗಳನ್ನು ನಿರ್ಲಕ್ಷಿಸಲಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಏನು ಒಂದು ಬೆಲೆ ಮಟ್ಟದ ಬಲ ಬದಲಾವಣೆಗಳು ಏನಿರುತ್ತೆ ಆ ಒಂದು ಬದಲಾವಣೆಗಳನ್ನು ನಿರ್ಲಕ್ಷಿಸಲಾಗಿದೆ. ಸೊ ಅಂದರೆ ಪ್ರೈಸ್ದು ಒಂದು ಯಾವುದೇ ಇನ್ಫಾರ್ಮೇಷನ್ಸು ಇದರಲ್ಲಿ ಇನ್ಕ್ಲೂಡ್ ಆಗಿಲ್ಲ, ಅಥವಾ ಇದನ್ನ ಇಟ್ಕೊಂಡು ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಬೆಲೆನೂ ಕೂಡ ನಾವು ಫಿಕ್ಸ್ ಮಾಡೋ ಅಂತಕ್ಕೆ ಆಗೋದಿಲ್ಲ. ಸೊ ಇದು ಕೂಡ ಇದರಲ್ಲಿ ನಾವು ಕಂಡುಬರುವಂತಹ ಒಂದು ಮಿತಿಗಳು ಅಂತಾನೆ ಇಲ್ಲಿ ನಾವು ತಿಳ್ಕೊಳ್ಬೋದು. ಹಾಗೆ ವೈಯಕ್ತಿಕ ಪಕ್ಷಪಾತ ಮತ್ತು ವಿಶ್ಲೇಷಕರ ಸಾಮರ್ಥ್ಯದಿಂದ ಪ್ರಭಾವಿತರಾಗಿರುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡಬೇಕು. ಅಂದ್ರೆ ವೈಯಕ್ತಿಕ ಪಕ್ಷಪಾತ ಅಂತ ಏನ್ ಹೇಳ್ತೀವಿ, ಹಾಗೆ ಮತ್ತು ವಿಶ್ಲೇಷಕರ ಒಂದು ಸಾಮರ್ಥ್ಯದಿಂದ, ಸೊ ಆ ಒಂದು ಸಾಮರ್ಥ್ಯದಿಂದ ಇದು ಏನಾಗುತ್ತೆ, ಪ್ರಭಾವಿತವಾಗಿರುತ್ತದೆ. ಸೊ ಇದನ್ನು ಕೂಡ ನಾವಿಲ್ಲಿ ಮಿತಿಗಳು ಅಂತ ಇಲ್ಲಿ ಕನ್ಸಿಡರ್ ಮಾಡ್ಬೋದಾಗಿದೆ. ಸೊ ಇಲ್ಲಿ ನಾವು ನೋಡಿದ್ವಿ ಪರಿ ಲೆಕ್ಕ ಪರಿಶೋಧನೆಯ ಒಂದು ಅಂತರ್ಗತ ಮಿತಿಗಳ ಒಂದು ಪರಿಣಾಮಗಳು ಅಂತ ಹೇಳ್ತೀವಿ. ಹಾಗೆ ಇಲ್ಲಿ ಸಂಪೂರ್ಣ ಡೇಟಾದ ಒಂದು ಅನುಪಸ್ಥಿತಿಯಲ್ಲಿ ಮಿಸ್ಲೀಡಿಂಗ್ ರಿಸಲ್ಟ್ಸ್ ಅಂತ ಏನ್ ಹೇಳ್ತೀವಿ, ಇನ್ಫಾರ್ಮೇಷನ್ಸ್ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಒಂದು ನೆಸೆಸಿಟಿ ಅಥವಾ ಅಗತ್ಯಕತೆ ಇಲ್ಲಿ ಇಲ್ಲದೆ ಇರೋ ಒಂದು ರೀಸನಿಂದ ಇದನ್ನು ಕೂಡ ನಾವು ಮಿತಿಗಳಲ್ಲಿ ಸೇರಿಸ್ಕೊಳ್ತೀವಿ. ಹಾಗೆ ಬೆಲೆ ಮಟ್ಟದ ಬದಲಾವಣೆಗಳನ್ನು ಕೂಡ ನಿರ್ಲಕ್ಷಿಸಲಾಗಿದೆ ಅನ್ನೋದು ಕೂಡ ಇಲ್ಲಿ ಒಂದು ಮಿತಿಗಳ ಆಗಿರುತ್ತೆ. ಹಾಗೆ ವೈಯಕ್ತಿಕ ಪಕ್ಷಪಾತ ಮತ್ತು ವಿಶ್ಲೇಷಕರ ಒಂದು ಸಾಮರ್ಥ್ಯದಿಂದ ಪ್ರಭಾವಿತರಾಗಿರುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಫೈನ್. ಹಾಗೆ ಲೆಕ್ಕಪತ್ರ ಅನುಪಾತಗಳ ವರ್ಗೀಕರಣ ಅಂದರೆ ಕ್ಲಾಸಿಫಿಕೇಶನ್ಸ್ ಆಫ್ accounting ratios ಅಂತ ಏನು ಹೇಳ್ತೀವಿ, ಈ ಒಂದು ಕ್ಲಾಸಿಫಿಕೇಶನ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡುವಾಗಿದೆ. ಸೊ ಮೊದಲನೇದಾಗಿ ಇಲ್ಲಿ ಲೆಕ್ಕಪತ್ರ ಅನುಪಾತಗಳ ವಿಧಗಳು ಅಂತ ಹೇಳಿದಾಗ ಇದರಲ್ಲಿ ನಮಗೆ ಬೇಸಿಕ್ ಆಗಿ ನಾಲ್ಕು ವಿಧಗಳಾಗಿ ನಾವು ಇದನ್ನ ಕ್ಲಾಸಿಫಿಕೇಶನ್ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ದ್ರವ್ಯತೆ ಅನುಪಾತಗಳು ಅಂತ ಹೇಳ್ತೀವಿ, ಲಿಕ್ವಿಡಿಟಿ ರೇಷಿಯೋಸ್ ಅಂತ ಹೇಳ್ತೀವಿ. ಹಾಗೆ ಲಾಭದಾಯಕತೆಯ ಒಂದು ಅನುಪಾತಗಳು ಅಂದರೆ ಪ್ರಾಫಿಟಬಿಲಿಟಿ ರೇಷಿಯೋಸ್ ಅಂತ ಹೇಳ್ತೀವಿ. ಹಾಗೆ ಚಟುವಟಿಕೆಗಳ ಅನುಪಾತಗಳು ಅಂತ ಹೇಳ್ತೀವಿ. ಹಾಗೆ ಹತೋಟಿ ಅನುಪಾತಗಳು ಅಂತ ಹೇಳ್ತೀವಿ. ಸೊ ಯೂಶುವಲ್ ಆಗಿ ಯಾವುದೇ ಒಂದು ಲೆಕ್ಕಪತ್ರಗಳ ವಿಧಗಳು ಅಂತ ಏನು ಹೇಳ್ತೀವಿ, ಅನುಪಾತಗಳ ಒಂದು ವಿಧಗಳು ಅಂತ ಹೇಳಿದಾಗ ಆ ವಿಧಗಳಲ್ಲಿ ನಮಗೆ ಈ ನಾಲ್ಕು ಕ್ಲಾಸಿಫಿಕೇಶನ್ಸ್ ಮೇಲೆ ಹಲವಾರು ರೇಷಿಯೋಸ್ನ ನಾವು ಕ್ಯಾಲ್ಕುಲೇಟ್ ಮಾಡುವಂಥದ್ದಾಗಿರುತ್ತೆ. ಮೊದಲನೇದಾಗಿ ನಾವು ಲಿಕ್ವಿಡಿಟಿ ಬೇಸಿಸ್ ಮೇಲೆ ಅಂದರೆ ದ್ರವ್ಯತೆ ಒಂದು ಅನುಪಾತಗಳು ಅಂತ ಹೇಳಿದಾಗ ಇದರಲ್ಲಿ ನಮಗೆ ಬೇಸಿಕ್ ಆಗಿ ಮೂರು ಕ್ಯಾಲ್ಕುಲೇಷನ್ಸ್ ನಾವು ಮಾಡಬೇಕಾಗತ್ತೆ. ಮೊದಲನೇದಾಗಿ ಪ್ರಸ್ತುತ ಅನುಪಾತ ಅಂತ ಹೇಳ್ತೀವಿ, ಹಾಗೆ ತ್ವರಿತ ಅನುಪಾತ ಅಂತ ಹೇಳ್ತೀವಿ, ಜೊತೆಗೆ ನಗದು ಅನುಪಾತ ಅಂತ ಹೇಳ್ತೀವಿ. ಸೊ ಈ ಮೂರು ಕ್ಲಾಸಿಫಿಕೇಶನ್ಸ್ ಕೂಡ ನಾವು ದ್ರವ್ಯತೆ ಅನುಪಾತಗಳ ಅಂಡರಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರುವ ratios ಅಂತಾನೆ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಲಾಭದಾಯಕತೆಯ ಅನುಪಾತಗಳು ಅಂದರೆ ಪ್ರಾಫಿಟಬಿಲಿಟಿ ರೇಷಿಯೋಸ್ ಏನಾದರೂ ನಾವು ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಹೇಳಿದಾಗ ಇದರಲ್ಲಿ ಒಟ್ಟು ಲಾಭದ ಅನುಪಾತ ಅಂತ ಏನು ಹೇಳ್ತೀವಿ, ಜೊತೆಗೆ ನಿವ್ವಳ ಲಾಭದ ಅನುಪಾತ ಆಗಿರ್ಬೋದು, ಹಾಗೆ ಕಾರ್ಯಾಚರಣೆಯ ವೆಚ್ಚದ ಅನುಪಾತ ಅಂತ ಏನು ಹೇಳ್ತೀವಿ, ಜೊತೆಗೆ ಬಂಡವಾಳದ ಮೇಲೆ ಹಿಂತಿರುಗುವ ಒಂದು ಅನುಪಾತ ಅಂತ ಹೇಳ್ತೀವಿ. ಸೊ ಇದನ್ನು ಕೂಡ ನಾವಿಲ್ಲಿ ಲಾಭದಾಯಕತೆಯ ಒಂದು ಅನುಪಾತಗಳನ್ನ ನಾವು ತಿಳ್ಕೊಳ್ಬೇಕಂದ್ರೆ ಈ ಒಂದು ವಿಧವಾದ ಒಂದು ರೇಷಿಯೋಸ್ನ ನಾವಿಲ್ಲಿ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಹಾಗೆ ಚಟುವಟಿಕೆಯ ಅನುಪಾತಗಳು ಅಂತ ಹೇಳ್ತೀವಿ. ಚಟುವಟಿಕೆಯ ಅನುಪಾತ ಅಂತ ಹೇಳಿದಾಗ ಇದರ ಅಂಡರಲ್ಲಿ ದಾಸ್ತಾನು ವಹಿವಾಟು ಅನುಪಾತ ಅಂತ ಹೇಳ್ತೀವಿ, ಹಾಗೆ ಸಾಲಗಾರರ ವಹಿವಾಟು ಅನುಪಾತ ಅಂತ ಹೇಳ್ತೀವಿ, ಜೊತೆಗೆ ಒಟ್ಟು ಆಸ್ತಿ ವಹಿವಾಟು ಅನುಪಾತ ಆಗಿರುತ್ತೆ, ಹಾಗೆ ಸ್ಥಿರ ಸ್ವತ್ತುಗಳ ಒಂದು ವಹಿವಾಟದ ಒಂದು ಅನುಪಾತ ಅಂತ ಏನ್ ಹೇಳ್ತೀವಿ ಅದನ್ನು ಕೂಡ ಇಲ್ಲಿ ನಾವು ಕ್ಲಾಸಿಫಿಕೇಶನ್ಸ್ ಅಲ್ಲಿ ಅಂದ್ರೆ ಚಟುವಟಿಕೆಯ ಅನುಪಾತದಲ್ಲೂ ಕೂಡ ನಾವು ನಾಲ್ಕು ತರದ ಒಂದು ಕ್ಯಾಲ್ಕುಲೇಷನ್ಸ್ ಮಾಡ್ತೀವಿ. ನಾಲ್ಕು ಕೂಡ ಡಿಫ್ರೆಂಟ್ ರಿಕ್ವೈರ್ಮೆಂಟ್ಸ್ ನಾವು ಫುಲ್ಫಿಲ್ ಮಾಡೋದು. ಅಂದ್ರೆ ಈಗ ದ್ರವ್ಯತಾ ಅನುಪಾತಗಳಲ್ಲಿ ಇರುವಂತ ಕ್ಲಾಸಿಫಿಕೇಶನ್ಸ್ ಆಗಿರ್ಬೋದು ಅಥವಾ ಲಾಭದಾಯಕತೆಯ ಒಂದು ಅನುಪಾತದ ಕ್ಲಾಸಿಫಿಕೇಶನ್ಸ್ ಇರ್ಬೋದು, ಅದೇ ರೀತಿ ಚಟುವಟಿಕೆ, ಅದೇ ರೀತಿ ಹತೋಟಿ ಅನುಪಾತಗಳು ಅಂತ ಏನ್ ಹೇಳ್ತೀವಿ, ಇದರ ಅಂಡರಲ್ಲಿ ಬರುವಂತ ಎಲ್ಲ ಕ್ಲಾಸಿಫಿಕೇಶನ್ಸ್ ಆದ್ರೂ ಸರಿ ಅದರದ್ದೇ ಆದಂತಹ ಒಂದು ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಆ ಒಂದು ರಿಕ್ವೈರ್ಮೆಂಟ್ ನಾವು ಫುಲ್ಫಿಲ್ ಮಾಡೋ ಒಂದು ಸಲುವಾಗಿ ಈ ಒಂದು ರೇಷಿಯೋಸ್ನ ನಾವು ಕ್ಯಾಲ್ಕುಲೇಟ್ ಮಾಡುವಂಥದ್ದಾಗಿರುತ್ತೆ. ಒಟ್ಟಾರೆಯಲ್ಲಿ ಚಟುವಟಿಕೆಯ ಒಂದು ಅನುಪಾತಗಳು ಅಂತ ಹೇಳಿದಾಗ ಇದರಲ್ಲೂ ಕೂಡ ನಾಲ್ಕು ವಿಧಗಳಿದೆ. ಒಂದು ದಾಸ್ತಾನು ವಹಿವಾಟು ಅನುಪಾತ, ಹಾಗೆ ಸಾಲಗಾರರ ವಹಿವಾಟು ಅನುಪಾತ, ಹಾಗೆ ಒಟ್ಟು ಆಸ್ತಿ ವಹಿವಾಟು ಅನುಪಾತ, ಜೊತೆಗೆ ಸ್ಥಿರ ಸ್ವತ್ತುಗಳ ವಹಿವಾಟು ಅನುಪಾತ ಅಂತ ಹೇಳ್ತೀವಿ. ಜೊತೆಗೆ ಹತೋಟಿ ಅನುಪಾತಗಳು ಅಂತ ಹೇಳಿದಾಗ ಇದರ ಅಡಿಯಲ್ಲಿ ಸಾಲದ ಈಕ್ವಿಟಿ ಅನುಪಾತ ಅಂತ ಹೇಳ್ತೀವಿ, ಹಾಗೆ ಸಾಲದ ಅನುಪಾತ, ಹಾಗೆ ಸ್ವಾಮ್ಯದ ಒಂದು ಅನುಪಾತ ಅಂತ ಏನ್ ಹೇಳ್ತೀವಿ. ಈ ಒಂದು ಕ್ಲಾಸಿಫಿಕೇಶನ್ ನಾವು ಹತೋಟಿ ಅನುಪಾತಗಳ ಅಂಡರಲ್ಲಿ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಒಟ್ಟಾರೆ ಇದೆಲ್ಲವೂ ಕೂಡ ಈ ಒಂದು ಲೆಕ್ಕಪತ್ರ ಅನುಪಾತಗಳು ಅಂತ ಏನ್ ಹೇಳ್ತೀವಿ, ಇದರಲ್ಲಿ ಬರುವಂತಹ ವಿಧಗಳು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಪ್ರಸ್ತುತ ಸ್ವತ್ತುಗಳಲ್ಲಿ ಐಟಂಗಳನ್ನು ಸೇರಿಸಲಾಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಪ್ರಸ್ತುತ ಸ್ವತ್ತುಗಳಲ್ಲಿ ಐಟಂಗಳನ್ನು ಸೇರಿಸಲಾಗಿದೆ ಅಂದ್ರೆ ಯಾವ್ದಾದ್ರು ಅಂತ ನಾವಿಲ್ಲಿ ನೋಡ್ಬೇಕಾಗತ್ತೆ. ಮೊದಲನೇದಾಗಿ ಪ್ರಸ್ತುತ ಹೂಡಿಕೆಗಳು. ಸೊ ಪ್ರಸ್ತುತ ಹೂಡಿಕೆಗಳು ಅಂತ ಹೇಳಿದಾಗ ಇದರಲ್ಲಿ ದಾಸ್ತಾನುಗಳು ಅಂತ ಹೇಳ್ತೀವಿ. ದಾಸ್ತಾನುಗಳು ಅಂದ್ರೆ ಏನು? ಸಡಿಲವಾದ ಉಪಕರಣಗಳು, ಅಂಗಡಿಗಳು ಆಗಿರ್ಬೋದು ಮತ್ತು ಬಿ ಬಿಡಿ ಭಾಗಗಳನ್ನು ಹೊರತುಪಡಿಸಿ ಇದೆಲ್ಲವನ್ನು ನಾವೇನಂತ ಹೇಳ್ತೀವಿ, ದಾಸ್ತಾನುಗಳು ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ವ್ಯಾಪಾರ ಕರಾರುಗಳು ಅಂತ ಹೇಳ್ತೀವಿ. ವ್ಯಾಪಾರದ ಕರಾರುಗಳು ಅಂದ್ರೆ ಏನು? ಸ್ವೀಕರಿಸಬಹುದಾದ ಬಿಲ್ಗಳು ಆಗಿರ್ಬೋದು ಮತ್ತು ವಿವಿಧ ಸಾಲಗಾರರು ಅನುಮಾನಾಸ್ಪದ ಒಂದು ಸಾಲಗಳಿಗೆ ಕಡಿಮೆ ನಿಬಂಧನೆಗಳು. ಸೊ ಇದನ್ನ ನಾವೇನಂತ ಹೇಳ್ತೀವಿ, ವ್ಯಾಪಾರ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಒಟ್ಟಾರೆ ಸ್ವತ್ತುಗಳ ಒಂದು ಐಟಮ್ಗಳು ಅಂತ ಹೇಳಿದಾಗ ಅಲ್ಲಿ ಪ್ರಸ್ತುತ ಹೂಡಿಕೆಗಳು ಅಂತ ಹೇಳ್ತೀವಿ, ದಾಸ್ತಾನುಗಳು ಆಗಿರ್ಬೋದು, ಹಾಗೆ ವ್ಯಾಪಾರ ಕರಾರುಗಳು ಅಂತ ಏನ್ ಹೇಳ್ತೀವಿ, ಇದೆಲ್ಲವೂ ಕೂಡ ಅದರಲ್ಲಿ ಸೇರ್ಕೊಂಡಿರುತ್ತೆ. ಹಾಗೆ ನಗದು ಮತ್ತು ನಗದು ಸಮಾನ ಅಂತ ಹೇಳ್ತೀವಿ, ಕ್ಯಾಶ್ ಅಥವಾ ಕ್ಯಾಶ್ ಈಕ್ವಿವಲೆಂಟ್ಸ್ ಅಂತ ಹೇಳ್ತೀವಿ. ಸೊ ಕ್ಯಾಶ್ ಈಕ್ವಿವಲೆಂಟ್ಸ್ ಅಂದ್ರೆ ಏನು? ಕೈಯಲ್ಲಿರುವ ಒಂದು ಹಣ, ಅದು ಕ್ಯಾಶ್ ಹ್ಯಾಂಡ್ ಅಂತ ಹೇಳ್ತೀವಿ. ಅದೇ ರೀತಿ ಬ್ಯಾಂಕಿನಲ್ಲಿ ನಗದು ಚೆಕ್ಗಳು, ಅದೇ ರೀತಿ ಬ್ಯಾಂಕ್ ಬ್ಯಾಲೆನ್ಸ್ ಆಗಿರ್ಬೋದು, ಅದೇ ರೀತಿ ಕ್ಯಾ ಬ್ಯಾಂಕಲ್ಲಿ ಇರುವಂಥ ಕ್ಯಾಶ್ ಆಗಿರ್ಬೋದು, ಹಾಗೆ ಚೆಕ್ಗಳಾಗಿರ್ಬೋದು, ಡ್ರಾಫ್ಟ್ಗಳು ಆಗಿರ್ಬೋದು, ಇದೆಲ್ಲವೂ ಕೂಡ ನಾವು ನಗದು ಮತ್ತು ನಗದು ಸಮಾನ ಅಥವಾ ಕ್ಯಾಶ್ ಅಥವಾ ಕ್ಯಾಶ್ ಇಕ್ವಿವಲೆಂಟ್ಸ್ ಅಂತ ಹೇಳ್ತೀವಿ, ಅದರಲ್ಲಿ ಇದು ಸೇರ್ಕೊಂಡಿರುತ್ತೆ. ಹಾಗೆ ಅಲ್ಪಾವಧಿಯ ಒಂದು ಸಾಲಗಳು ಮತ್ತು ಮುಂಗಡಗಳು ಅಂತ ಹೇಳ್ತೀವಿ. ಅಲ್ಪಾವಧಿಯ ಸಾಲಗಳು ಅಂದರೆ ಶಾರ್ಟ್ ಟರ್ಮ್ ಲೋನ್ಸ್ ಏನಿರುತ್ತೆ, ಹಾಗೆ ಅಡ್ವಾನ್ಸಸ್ ಏನಿರುತ್ತೆ ಅದನ್ನು ಕೂಡ ಇದರಲ್ಲಿ ಸೇರ್ಕೊಂಡಿರುತ್ತೆ. ಹಾಗೆ ಇತರ ಪ್ರಸ್ತುತ ಸ್ವತ್ತುಗಳು ಅಂದರೆ ಪ್ರೀಪೇಯ್ಡ್ ವೆಚ್ಚಗಳು, ಸ್ವೀಕರಿಸುವ ಒಂದು ಬಡ್ಡಿ ಇತ್ಯಾದಿ, ಇದೆಲ್ಲವೂ ಕೂಡ ಇತರ ಪ್ರಸ್ತುತ ಸ್ವತ್ತುಗಳು ಅಂತ ಏನು ಹೇಳ್ತೀವಿ ಅದರಲ್ಲಿ ಇದು ಸೇರ್ಕೊಂಡಿರುತ್ತೆ. ಸೊ ಅಂದರೆ ಅದರ್ ಕರೆಂಟ್ ಅಸೆಟ್ಸ್ ಅಲ್ಲಿ ಇದನ್ನ ಸೇರ್ಕೊಂಡಿರುತ್ತೆ. ಆಗ ನಮಗೆ ಪ್ರೀಪೇಯ್ಡ್ ವೆಚ್ಚಗಳು ಅಥವಾ ಪ್ರೀಪೇಯ್ಡ್ ಎಕ್ಸ್ಪೆನ್ಸಸ್ ಆಗಿರ್ಬೋದು, ಸ್ವೀಕರಿಸುವ ಬಡ್ಡಿ ಅಂದರೆ ಇಂಟ್ರೆಸ್ಟ್ ರಿಸೀವ್ಡ್ ಆಗಿರ್ಬೋದು, ಇದೆಲ್ಲವೂ ಕೂಡ ಇದರಲ್ಲಿ ಸೇರ್ಕೊಂಡಿರುತ್ತೆ ಅಂತ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು. ಹಾಗೆ ಪ್ರಸ್ತುತ ಹೊಣೆಗಾರಿಕೆಗಳಲ್ಲಿ ಒಳಗೊಂಡಿರುವ ಐಟಮ್ಗಳು ಯಾವ್ದ್ಯಾವ್ದು ಅಂತ ನಾವಿಲ್ಲಿ ತಿಳ್ಕೊಳ್ಬೇಕು. ಮೊದಲನೇದಾಗಿ ಅಲ್ಪಾವಧಿಯ ಸಾಲಗಳು ಅಂತ ಹೇಳ್ತೀವಿ. ಸೊ ಅಲ್ಪಾವಧಿಯ ಸಾಲಗಳು ಆಗಿರ್ಬೋದು, ಹಾಗೆ ವ್ಯಾಪಾರ ಪಾವತಿಗಳು ಅಂದ್ರೆ ವ್ಯಾಪಾರ ಪಾವತಿಗಳು ಅಂತ ಹೇಳಿದಾಗ ಪಾವತಿಸಬಹುದಾದ ಬಿಲ್ಗಳು ಆಗಿರ್ಬೋದು ಮತ್ತು ವಿವಿಧ ಸಾಲಗಾರರು ಅಂತ ಏನ್ ಹೇಳ್ತೀವಿ, ಇದನ್ನ ನಾವು ವ್ಯಾಪಾರ ಪಾವತಿಗಳು ಅಂತ ಹೇಳ್ತೀವಿ. ಸೊ ಒಟ್ಟಾರೆ ಅಲ್ಪಾವಧಿಯ ಸಾಲಗಳು ಹಾಗೆ ವ್ಯಾಪಾರ ಪಾವತಿಗಳು ಇದೆರಡು ಕೂಡ ನಾವು ಪ್ರಸ್ತುತ ಹೊಣೆಗಾರಿಕೆಗಳಲ್ಲಿ ಒಳಗೊಂಡಿರುವ ಐಟಮ್ಗಳಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಇತರ ಪ್ರಸ್ತುತ ಹೊಣೆಗಾರಿಕೆಗಳು ಅಂತ ಹೇಳಿದಾಗ ಇದರ ಅಡಿಯಲ್ಲಿ ದೀರ್ಘಾವಧಿಯ ಸಾಲಗಳ ಪ್ರಸ್ತುತ ಮೆಚೂರಿಟಿಗಳು, ಬಡ್ಡಿ, ಅದೇ ರೀತಿ ಸಂಚಿತ ಆದರೆ ಎರವಲುಗಳ ಮೇಲೆ ಅಲ್ಲ ಬಡ್ಡಿ ಸಂಚಿತ ಮತ್ತು ಸಾಲಗಳ ಮೇಲಿನ ಒಂದು ಕಾರಣ, ಬಾಕಿ ಇರುವ ವೆಚ್ಚಗಳು, ಕ್ಲೈಮ್ ಮಾಡದ ಒಂದು ಲಾಭಾಂಶ, ಮುಂಚಿತವಾಗಿ ಕರೆಗಳು ಇತ್ಯಾದಿ, ಇದೆಲ್ಲವೂ ಕೂಡ ನಾವು ಇತರ ಪ್ರಸ್ತುತ ಹೊಣೆಗಾರಿಕೆಗಳಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂತಹ ಐಟಮ್ಸ್ ಆಗಿರುತ್ತೆ. ಇದೆಲ್ಲವೂ ಕೂಡ ನಮಗೆ ಏನು ಅದರ್ ಕರೆಂಟ್ ಲಯಬಿಲಿಟೀಸ್ ಅಂತ ಹೇಳ್ತೀವಿ, ಅದರಲ್ಲಿ ನಾವು ಎಲ್ಲ ಐಟಮ್ಸ್ಗಳು ಕೂಡ ನಾವು ಇಲ್ಲಿ ಇನ್ಕ್ಲೂಡ್ ಮಾಡ್ಬೋದಾಗಿದೆ. ಅದರಲ್ಲಿ ನಾವು ದೀರ್ಘಾವಧಿಯ ಸಾಲಗಳ ಒಂದು ಪ್ರಸ್ತುತ ಮೆಚೂರಿಟಿಗಳು ಆಗಿರ್ಬೋದು, ಬಡ್ಡಿ ಅಂತ ಏನು ಹೇಳಿದ್ವಿ, ಹಾಗೆ ಸಂಚಿತ ಆದರೆ ಎರವಲುಗಳ ಮೇಲೆ ಅಲ್ಲ, ಬಡ್ಡಿ ಸಂಚಿತ ಮತ್ತು ಸಾಲಗಳ ಮೇಲಿನ ಕಾರಣ ಆಗಿರ್ಬೋದು, ಬಾಕಿ ಇರುವ ವೆಚ್ಚಗಳು, ಕ್ಲೈಮ್ ಮಾಡದ ಲಾಭಾಂಶ, ಮುಂಚಿತವಾಗಿ ಕರೆಗಳು ಇತ್ಯಾದಿ, ಇದೆಲ್ಲವೂ ಕೂಡ ಇದರಲ್ಲಿ ತಿಳ್ಕೊ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಅಲ್ಪಾವಧಿಯ ನಿಬಂಧನೆಗಳನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಶಾರ್ಟ್ ಟರ್ಮ್ದು ಏನೇನು ಪ್ರೊವಿಷನ್ಸ್ ಇರುತ್ತೆ ಅದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಹಾಗೆ ಪ್ರಸ್ತುತ ಅನುಪಾತ ಅಂದರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಪ್ರಸ್ತುತ ಅನುಪಾತ ಅಂದರೆ ಏನು? ಇದು ಪ್ರಸ್ತುತ ಸ್ವತ್ತುಗಳು ಮತ್ತು ಪ್ರಸ್ತುತ ಹೊಣೆಗಾರಿಕೆಗಳ ನಡುವಿನ ಸಂಬಂಧವನ್ನು ಲೆಕ್ಕಾಚಾರ ಮಾಡುತ್ತದೆ ಮತ್ತು ಪ್ರಸ್ತುತ ಸ್ವತ್ತುಗಳು ಮತ್ತು ಪ್ರಸ್ತುತ ಹೊಣೆಗಾರಿಕೆಗಳ ನಡುವಿನ ಸಂಬಂಧವನ್ನು ಅಳೆಯುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಇಲ್ಲಿ ಪ್ರಸ್ತುತ ಅನುಪಾತ ಅಂತ ಹೇಳಿದಾಗ ಇದನ್ನ ಬಂದು ನಾವು ಪ್ರಸ್ತುತ ಸ್ವತ್ತುಗಳಂದ್ರೆ ಕರೆಂಟ್ ಅಸೆಟ್ಸ್ ಅಂತ ಏನ್ ಹೇಳ್ತೀವಿ, ಹಾಗೆ ಕರೆಂಟ್ ಲಯಬಿಲಿಟೀಸ್ ಅಂತ ಏನ್ ಹೇಳ್ತೀವಿ, ಇದರ ನಡುವಿನ ಸಂಬಂಧವನ್ನು ಲೆಕ್ಕಾಚಾರ ಮಾಡುತ್ತದೆ. ಇದರಲ್ಲಿ ಇರುವಂತಹ ಒಂದು ರಿಲೇಶನ್ಶಿಪ್ನ ಇದು ಐಡೆಂಟಿಫಿಕೇಶನ್ ಮಾಡೋಕ್ಕೆ ಅಥವಾ ತಿಳ್ಕೊಳ್ಳೋಕೆ ಸಹಾಯವಾಗಿರುತ್ತೆ. ಮತ್ತು ಪ್ರಸ್ತುತ ಸ್ವತ್ತುಗಳು ಮತ್ತು ಪ್ರಸ್ತುತ ಹೊಣೆಗಾರಿಕೆಗಳ ಒಂದು ನಡುವಿನ ಸಂಬಂಧವನ್ನು ಅಳೆಯುತ್ತದೆ. ಇದನ್ನ ನಾವೇನಂತ ಹೇಳ್ತೀವಿ, ಪ್ರಸ್ತುತ ಒಂದು ಅನುಪಾತ ಅಂದ್ರೆ ಕರೆಂಟ್ ratios ಅಂತ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಪ್ರಸ್ತುತ ಅನುಪಾತದ ಮೇಲೆ ವಹಿವಾಟಿನ ಒಂದು ಪರಿಣಾಮವನ್ನು ತೆಗೆದುಕೊಳ್ಳಬೇಕಾದ ಕ್ರಮಗಳು. ಅಂದ್ರೆ ಇಲ್ಲಿ ಪ್ರಸ್ತುತ ಅನುಪಾತದ ಮೇಲೆ ನಾವೇನ್ ವಹಿವಾಟು ಮಾಡ್ತೀವಿ ಅದರ ಪರಿಣಾಮವನ್ನು ನಿರ್ಧರಿಸುವ ನಿರ್ಧರಿಸಿ ತೆಗೆದುಕೊಳ್ಳ ನಿರ್ಧರಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳು, ಏನೇನು ಕ್ರಮಗಳನ್ನ ತಗೊಳ್ಬೇಕಾಗತ್ತೆ, ಕೈಗೊಳ್ಬೇಕಾಗತ್ತೆ ಅನ್ನೋದನ್ನ ನಾವು ಇವಾಗ ತಿಳ್ಕೊಳ್ಬೇಕಾಗತ್ತೆ. ಮೊದಲಿಗೆ ಹಂತ ಒಂದು ಅಂದ್ರೆ ಸ್ಟೆಪ್ ನಂಬರ್ ಒನ್, ಇದರಲ್ಲಿ ಪ್ರಸ್ತುತ ಆಸ್ತಿಗಳು ಮತ್ತು ಪ್ರಸ್ತುತ ಹೊಣೆಗಾರಿಕೆಗಳ ಮೊತ್ತವನ್ನು ಊಹಿಸಬೇಕು. ಅಂದ್ರೆ ಸ್ಟೆಪ್ ನಂಬರ್ ಒನ್ ಅಲ್ಲಿ ನಾವು ಕ್ರಮ ತಗೊಳ್ಬೇಕಂದಾಗ ಕರೆಂಟ್ ಅಸೆಟ್ಸ್ ಅಂತ ಏನಿರುತ್ತೆ, ಹಾಗೆ ಕರೆಂಟ್ ಲಯಬಿಲಿಟೀಸ್ ಅಂತ ಏನ್ ಹೇಳ್ತೀವಿ, ಅದರ ಒಂದು ಮೊತ್ತವನ್ನು ಊಹಿಸಬೇಕು. ಅದಕ್ಕೆ ಎಷ್ಟು ಎಸ್ಟಿಮೇಟ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ಎಸ್ಟ್ ಜಡ್ಜ್ ಮಾಡಬೇಕಾಗತ್ತೆ ಅಥವಾ ಎಸ್ಟಿಮೇಟ್ ಮಾಡಬೇಕಾಗತ್ತೆ. ಇದು ನಾವು ಕ್ರಮಗಳಲ್ಲಿ ತಗೊಳ್ಬೇಕಾದಂಥ ಮೊದಲನೇ ಹಂತ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಂತ ಎರಡು ಅಂದ್ರೆ ಸ್ಟೆಪ್ ನಂಬರ್ ಟೂ ಅಲ್ಲಿ ನಾವು ನೋಡೋದಾದ್ರೆ ವಹಿವಾಟಿನ ಪರಿಣಾಮಗಳನ್ನು ವಹಿವಾಟಿನ ಒಂದು ಪರಿಣಾಮಗಳನ್ನು ಪರಿಗಣಿಸಿ ಮತ್ತು ಅದನ್ನು ಪ್ರಸ್ತುತ ಸ್ವತ್ತುಗಳು ಮತ್ತು ಪ್ರಸ್ತುತ ಹೊಣೆಗಾರಿಕೆಗಳ ಊಹೆಯ ಮೊತ್ತದಲ್ಲಿ ಇರಿಸಿ. ಸೊ ಇದು ಕೂಡ ನಾವು ತಗೊಳ್ಬೇಕಾದಂಥ ಕ್ರಮಗಳಲ್ಲಿ ಎರಡನೇ ಸ್ಟೆಪ್ ಆಗೈತೆ. ಸೊ ಒಟ್ಟಾರೆ ಇಲ್ಲಿ ನಾವು ಏನು ಮಾಡ್ತೀವಿ, ವಹಿವಾಟಿನ ಪರಿಣಾಮಗಳು ಅಂತ ಏನು ಹೇಳ್ತೀವಿ, ಆ ಒಂದು ಪರಿಣಾಮಗಳನ್ನು ಪರಿಗಣಿಸಿ ಕನ್ಸಿಡರ್ ಮಾಡಿ ಮತ್ತು ಅದನ್ನು ಪ್ರಸ್ತುತ ಸ್ವತ್ತುಗಳು ಮತ್ತು ಪ್ರಸ್ತುತ ಹೊಣೆಗಾರಿಕೆಗಳ ಊಹೆಯ ಮೊತ್ತದಲ್ಲಿ ಇರಿಸಬೇಕಾಗತ್ತೆ. ಜೊತೆಗೆ ಊಹಿಸಲಾದ ಮೊತ್ತದಲ್ಲಿ ಅಂತಹ ಪರಿಣಾಮಗಳನ್ನು ಇಲ್ಲಿ ಸರಿಹೊಂದಿಸಿದ ನಂತರ ಪ್ರಸ್ತುತ ಸ್ವತ್ತುಗಳು ಮತ್ತು ಪ್ರಸ್ತುತ ಹೊಣೆಗಾರಿಕೆಗಳ ಹೊಸ ಮೊತ್ತವನ್ನು ಲೆಕ್ಕ ಹಾಕಲಾಗುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಂದ್ರೆ ಹೊಸ ಒಂದು ಅಮೌಂಟ್ ಏನು ಬೇಕಾಗತ್ತೆ ಅದರ ಒಂದು ಕ್ಯಾಲ್ಕುಲೇಷನ್ಸ್ ಕೂಡ ಇದರ ಮುಖಾಂತರ ನಾವು ಲೆಕ್ಕ ಹಾಕಲಾಗುತ್ತದೆ ಅನ್ನೋದನ್ನ ನಾವು ಸ್ಟೆಪ್ ಟೂ ಅಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಹಂತ ಮೂರು ಅಂದರೆ ಸ್ಟೆಪ್ ನಂಬರ್ ತ್ರೀ ಅಂತ ಹೇಳಿದಾಗ ಇದರಲ್ಲಿ ಈ ಹೊಸ ಮೊತ್ತವನ್ನು ಬಳಸಿಕೊಂಡು, ಅಂದರೆ ಹೊಸದು ಏನು ಕ್ಯಾಲ್ಕುಲೇಟ್ ಮಾಡ್ತೀವಿ ಅದನ್ನು ನಾವು ಯೂಸ್ ಮಾಡಿಕೊಂಡು ಹೊಸ ಅನುಪಾತವನ್ನು ಲೆಕ್ಕ ಹಾಕಬೇಕು. ಅಂದರೆ ಹೊಸ ಕ್ಯಾಲ್ಕುಲೇಷನ್ ratios ಅಂತ ಏನು ಹೇಳ್ತೀವಿ, ಆ ಹೊಸ ರೇಷಿಯೋನ ನಾವು ನ್ಯೂ ರೇಷಿಯೋನ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಅಂತಹ ಹೊಸ ಅಥವಾ ಪರಿಷ್ಕೃತ ಅನುಪಾತವನ್ನು ಪ್ರಸ್ತುತ ಅನುಪಾತದ ಮೇಲೆ ಅದರ ಪರಿಣಾಮವನ್ನು ನಿರ್ಧರಿಸಲು ಹಳೆಯ ಅನುಪಾತದೊಂದಿಗೆ ಹೋಲಿಸಬೇಕು. ಅಂದರೆ ಅನುಪಾತದಲ್ಲಿ ಹೆಚ್ಚಳ, ಇಳಿಕೆ ಅಥವಾ ಯಾವುದೇ ಬದಲಾವಣೆ ಇಲ್ಲ ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಂದ್ರೆ ಈ ಒಂದು ಹಂತದಲ್ಲಿ ನಾವು ನೋಡೋದಾದ್ರೆ ಹೊಸ ಒಂದು ರೇಷಿಯೋಸ್ ಏನು ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ ಅಂತಹ ಹೊಸ ಪರಿಷ್ಕೃತ ಅನುಪಾತವನ್ನು ಪ್ರಸ್ತುತ ಅನುಪಾತದ ಅಂದರೆ ಕರೆಂಟ್ ರೇಷಿಯೋ ಏನಿರುತ್ತೆ ಅದರ ಮೇಲೆ ಅದರ ಪರಿಣಾಮವನ್ನು ನಿರ್ಧರಿಸಲು ಹಳೆಯ ಅನುಪಾತದೊಂದಿಗೆ ಅಂದರೆ ಓಲ್ಡ್ ರೇಷಿಯೋ ಏನಿರುತ್ತೆ ಅದನ್ನು ಹೋಲಿಸಬೇಕು. ಅಂದರೆ ಕರೆಂಟ್ ರೇಷಿಯೋನ ಓಲ್ಡ್ ರೇಷಿಯೋಗೆ ನಾವು ಕಂಪ್ಯಾರಿಸನ್ ಮಾಡಬೇಕು. ಅಂದರೆ ಅನುಪಾತದಲ್ಲಿ ಹೆಚ್ಚಳ, ರೇಷಿಯೋಸಲ್ಲಿ ಇನ್ಕ್ರೀಸ್ ಆಗಿರ್ಬೋದು ಅಥವಾ ಡಿಕ್ರೀಸ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಬದಲಾವಣೆ ಇಲ್ಲ ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ನಾವು ಸ್ಟೆಪ್ ನಂಬರ್ ತ್ರೀ ಅಥವಾ ಹಂತ ಮೂರರಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ಆಗಿರುತ್ತೆ. ಹಾಗೆ ದ್ರವ ಅಥವಾ ತ್ವರಿತ ಅಥವಾ ಆಮ್ಲ ಪರೀಕ್ಷೆ ಅನುಪಾತ ಅಂತ ಹೇಳಿದಾಗ ಇದರ ಒಂದು ಅಡಿಯಲ್ಲಿ ಇದು ದ್ರವ್ಯತೆ ಅನುಪಾತವಾಗಿದ್ದು, ಓಕೆ, ಅಂದ್ರೆ ಲಿಕ್ವಿಡಿಟಿಯ ಒಂದು ರೇಷಿಯೋ ಆಗಿದ್ದು ಅದರ ಅಲ್ಪಾವಧಿಯ ಹಣಕಾಸಿನ ಜವಾಬ್ದಾರಿಗಳನ್ನು ಪೂರೈಸುವ ಉದ್ಯಮದ ಒಂದು ಸಾಮರ್ಥ್ಯವನ್ನು ಇದು ಅಳೆಯುತ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಅಂದರೆ ಪ್ರಸ್ತುತ ಹೊಣೆಗಾರಿಕೆಗಳು ಮತ್ತು ಉದ್ಯಮದ ಅಲ್ಪಾವಧಿಯ ಸಾಲ ಪಾವತಿ ಸಾಮರ್ಥ್ಯವನ್ನು ಸೂಚಿಸುತ್ತದೆ ಮತ್ತು ಆದ್ದರಿಂದ ದ್ರವ್ಯತೆಯ ಒಂದು ಉತ್ತಮ ಸೂಚಕವಾಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಅಂದ್ರೆ ಒಂದು ದ್ರವ್ಯತೆ ಅಂತ ಹೇಳಿದಾಗ ಇದು ಲಿಕ್ವಿಡಿಟಿ ಪೊಸಿಷನ್ ಐಡೆಂಟಿಫಿಕೇಶನ್ ಮಾಡುತ್ತೆ. ಅದರ ಅಲ್ಪಾವಧಿಯ ಹಣಕಾಸಿನ ಅಂದ್ರೆ ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟ್ ಅಂತ ಏನ್ ಹೇಳ್ತೀವಿ, ಆ ಒಂದು ಜವಾಬ್ದಾರಿಯನ್ನು ಕೂಡ ಇದು ಪೂರೈಸುವ ಉದ್ಯಮದ ಒಂದು ಸಾಮರ್ಥ್ಯವನ್ನು ಅಳೆಯುತ್ತದೆ. ಅದನ್ನ ಮೆಷರ್ ಮಾಡೋಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಅಂದರೆ ಪ್ರಸ್ತುತ ಹೊಣೆಗಾರಿಕೆಗಳು ಮತ್ತು ಉದ್ಯಮದ ಒಂದು ಅಲ್ಪಾವಧಿಯ ಸಾಲ ಪಾವತಿ ಸಾಮರ್ಥ್ಯವನ್ನು ಕೂಡ ಇದು ಸೂಚಿಸುತ್ತದೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಕಾರಣದಿಂದ ದ್ರವ್ಯತೆ ಉತ್ತಮ ಸೂಚಕವಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೋದು. ಅಂದ್ರೆ ದ್ರವ ಸಾರಿ ದ್ರವ ಅಥವಾ ತ್ವರಿತ ಅಥವಾ ಆಮ್ಲ ಪರೀಕ್ಷಾ ಅನುಪಾತದಲ್ಲಿ ನಾವು ಈ ವಿಷಯಗಳನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಂತದಾಗಿರುತ್ತೆ. ಹಾಗೆ ಇಲ್ಲಿ ಈಕ್ವಿಟಿ ಅನುಪಾತಕ್ಕೆ ಸಾಲ ಅಂತ ಹೇಳ್ತೀವಿ. ಸೊ ಇದರ ಅಂಡರಲ್ಲಿ ನಾವು ಏನ್ ತಿಳ್ಕೊಳ್ಬೇಕು ಅಂತ ಅಲ್ಲಿ ನೋಡೋದಾದ್ರೆ ಇದು ದೀರ್ಘಾವಧಿಯ ಬಾಹ್ಯ ಈಕ್ವಿಟಿಗಳ ನಡುವಿನ ಸಂಬಂಧವಾಗಿದೆ. ಅಂದ್ರೆ ದೀರ್ಘಾವಧಿಯ ಒಂದು ಬಾಹ್ಯ ಈಕ್ವಿಟಿಗಳ ನಡುವಿನ ಅಂದ್ರೆ ಈಕ್ವಿಟಿ ಅಮಾಂಗ್ ಅಲ್ಲಿ ಇರುವಂತಹ ಒಂದು ರಿಲೇಶನ್ಶಿಪ್ ಅಂತ ಏನ್ ಹೇಳ್ತೀವಿ. ಅಂದರೆ ಬಾಹ್ಯ ಸಾಲಗಳು, ಬಾಹ್ಯ ಸಾಲಗಳು ಅಂತ ಹೇಳಿದಾಗ ದೀರ್ಘಾವಧಿಯ ಎರವಲುಗಳು ಅಂದ್ರೆ ಲಾಂಗ್ ಟರ್ಮ್ ಲೋನ್ಸ್ ಆಗಿರ್ಬೋದು, ಹಾಗೆ ದೀರ್ಘಾವಧಿಯ ಒಂದು ನಿಬಂಧನೆಗಳು ಸೇರಿದಂತೆ ಮತ್ತು ಉದ್ಯಮದ ಆಂತರಿಕ ಷೇರುಗಳು ಅಂದ್ರೆ ಷೇರುದಾರರ ನಿಧಿಗಳು ಏನಿರುತ್ತೆ, ಸೊ ಇದೆಲ್ಲವೂ ಕೂಡ ಇದರಲ್ಲಿ ಸೇರ್ಕೊಂಡಿರುತ್ತೆ. ಹಾಗೆ ಇದು ಕಂಪನಿಯಲ್ಲಿ ಹೂಡಿಕೆ ಮಾಡಿದ ಬಾಹ್ಯ ನಿಧಿಗಳು ಮತ್ತು ಷೇರುದಾರರ ಒಂದು ಪ್ರಮಾಣವನ್ನು ಕೂಡ ಇದು ಅಳೆಯುತ್ತದೆ ಅನ್ನೋದರಲ್ಲಿ ನಾವು ತಿಳ್ಕೊಳ್ಬೇಕು. ಅಂದ್ರೆ ಕಂಪನಿಯಲ್ಲಿ ಏನು ಹೂಡಿಕೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅದರ ಒಂದು ಬಾಹ್ಯ ನಿಧಿಗಳು ಏನಿರುತ್ತೆ, ಓಕೆ, ಮತ್ತು ಷೇರುದಾರರ ಒಂದು ಪ್ರಮಾಣವನ್ನು ಕೂಡ ಇದು ಅಳೆಯುತ್ತದೆ. ಯಾವ ಲೆವೆಲ್ಗೆ ಅದು ಇನ್ವೆಸ್ಟ್ಮೆಂಟ್ ಮಾಡಿದರೆ ಷೇರುದಾರರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅನ್ನೋದನ್ನ ನಾವು ಎಸ್ಟಿಮೇಟ್ ಮಾಡ್ಬೋದು ಅಥವಾ ಮೆಷರ್ ಮಾಡೋದಕ್ಕೆ ಸಹಾಯಕರವಾಗುತ್ತೆ. ಇದು ಈಕ್ವಿಟಿ ಅನುಪಾತಕ್ಕೆ ಸಾಲ ಅಂತ ನಾವಿಲ್ಲಿ ಹೇಳ್ಬೋದಾಗುತ್ತೆ. ಅಂದ್ರೆ ಒಟ್ಟಾರೆ ಇದು ದೀರ್ಘಾವಧಿಯ ಒಂದು ಬಾಹ್ಯ ಈಕ್ವಿಟಿಗಳ ನಡುವಿನ ಸಂಬಂಧವಾಗಿದೆ. ಅಂದರೆ ಬಾಹ್ಯ ಸಾಲಗಳು ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಉದ್ಯಮದ ಒಂದು ಆಂತರಿಕ ಷೇರುಗಳು ಅಂತ ಹೇಳ್ತೀವಿ. ಹಾಗೆ ಇದು ಕಂಪನಿಯಲ್ಲಿ ಹೂಡಿಕೆ ಮಾಡಿದ ಬಾಹ್ಯ ನಿಧಿಗಳು ಮತ್ತು ಷೇರುದಾರರ ಪ್ರಮಾಣ ಪ್ರಣ ಪ್ರಮಾಣಕತೆಯನ್ನು ಕೂಡ ಇದು ಅಳೆಯುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಇದು ಎಂಟರ್ಪ್ರೈಸ್ನ ದೀರ್ಘಕಾಲೀನ ಆರ್ಥಿಕ ಸದೃಢತೆಯನ್ನು ನಿರ್ಣಯಿಸುತ್ತದೆ ಮತ್ತು ಎಂಟರ್ಪ್ರೈಸ್ ತನ್ನ ವ್ಯವಹಾರಕ್ಕಾಗಿ ಎರವಲು ಪಡೆದ ಹಣವನ್ನು ಅವಲಂಬಿಸಿರುವ ಪ್ರಮಾಣವನ್ನು ಕೂಡ ಸೂಚಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಒಟ್ಟಾರೆ ಎಂಟರ್ಪ್ರೈಸ್ನ ದೀರ್ಘಕಾಲೀನ ಅಂದ್ರೆ ಲಾಂಗ್ ಟರ್ಮ್ನ ಒಂದು ಫಿನಾನ್ಷಿಯಲ್ ಸದೃಢತೆ ಅಂತ ಏನ್ ಹೇಳ್ತೀವಿ ಅದನ್ನ ನಾವಿಲ್ಲಿ ಇದು ಎಂಟರ್ಪ್ರೈಸ್ನ ದೀರ್ಘಕಾಲಿಕ ಒಂದು ಆರ್ಥಿಕ ಸದೃಢತೆಯನ್ನು ಕೂಡ ನಿರ್ಣಯಿಸುತ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಮತ್ತು ಎಂಟರ್ಪ್ರೈಸ್ನ ತನ್ನ ವ್ಯವಹಾರಕ್ಕಾಗಿ ಎರವಲು ಪಡೆದ ಒಂದು ಹಣವನ್ನು ಕೂಡ ಅವಲಂಬಿಸಿರುವ ಪ್ರಮಾಣವನ್ನು ಸೂಚಿಸುತ್ತದೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಜೊತೆಗೆ ಇದನ್ನು ಶುದ್ಧ ಅನುಪಾತವಾಗಿ ವ್ಯಕ್ತಪಡಿಸಲಾಗುತ್ತದೆ ಅದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಇದನ್ನು ಶುದ್ಧ ಅನುಪಾತವಾಗಿ ಕೂಡ ಇಲ್ಲಿ ನಾವು ವ್ಯಕ್ತಪಡಿಸಲಾಗುತ್ತದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸಾಲದ ಅನುಪಾತಕ್ಕೆ ಒಟ್ಟು ಆಸ್ತಿಗಳು ಅಂತ ಹೇಳ್ತೀವಿ. ಸಾಲದ ಅನುಪಾತಕ್ಕೆ ಒಟ್ಟು ಆಸ್ತಿಗಳು ಅಂತ ಹೇಳಿದಾಗ ಇದರ ಅಡಿಯಲ್ಲಿ ನಾವು ಇದು ಉದ್ಯಮದ ಒಂದು ಒಟ್ಟು ಆಸ್ತಿಗಳು ಅಂತ ಏನ್ ಹೇಳ್ತೀವಿ ಮತ್ತು ದೀರ್ಘಾವಧಿಯ ಸಾಲಗಳ ನಡುವಿನ ಸಂಬಂಧವಾಗಿದೆ ಅದನ್ನ ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಉದ್ಯಮದ ಒಂದು ಟೋಟಲ್ ಅಸೆಟ್ಸ್ ಏನಿರುತ್ತೆ ಮತ್ತು ಲಾಂಗ್ ಟರ್ಮ್ನ ಲೋನ್ಸ್ ಏನಿರುತ್ತೆ ಇದರ ನಡುವಿನ ಒಂದು ರಿಲೇಶನ್ಶಿಪ್ ಏನಿರುತ್ತೆ ಅದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೋದು. ಒಟ್ಟಾರೆ ಇಲ್ಲಿ ಸಾಲದ ಅನುಪಾತಕ್ಕೆ ಒಟ್ಟು ಆಸ್ತಿಗಳು ಅಂತ ಹೇಳಿದಾಗ ಇದನ್ನ ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡಲಾಗುತ್ತೆ. ಜೊತೆಗೆ ಇದು ಸ್ವತ್ತುಗಳಿಂದ ಎಷ್ಟು ಸಾಲವನ್ನು ಆವರಿಸಿದೆ ಎಂಬುದನ್ನು ಕೂಡ ಅಳೆಯುತ್ತದೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಇದು ಸ್ವತ್ತುಗಳಿಂದ ಎಷ್ಟು ಸಾಲವನ್ನು ಅಂದ್ರೆ ಅಸೆಟ್ಸ್ ಇದ್ರೆ ನಮ್ಗೆ ಎಷ್ಟು ಕೆಪಬಿಲಿಟಿ ಇದೆ ಸಾಲನ ಪಡ್ಕೊಳ್ಳೋಕೆ ಅನ್ನೋದನ್ನ ಕೂಡ ಇದು ಮೆಷರ್ ಮಾಡಕ್ಕೆ ಅಂದ್ರೆ ದೀರ್ಘಾವಧಿಯ ಒಂದು ಸಾಲವನ್ನು ಅಂತ ಹೇಳ್ಬೋದು. ಸೊ ಅದನ್ನ ಕೂಡ ಮೆಷರ್ ಮಾಡಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಒಟ್ಟಾರೆ ಸಾಲದ ಅನುಪಾತಕ್ಕೆ ಒಟ್ಟು ಆಸ್ತಿಗಳು ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ನಾವಿಲ್ಲಿ ಹೇಳ್ಬೋದಾಗಿದೆ. ಇದು ದೀರ್ಘಾವಧಿಯ ಸಾಲಗಳ ಒಂದು ಸಾಲದಾತರಿಗೆ ಲಭ್ಯವಿರುವ ಸುರಕ್ಷತಾ ಮಾರ್ಜಿನ್ ಅನ್ನು ಕೂಡ ಅಳೆಯುತ್ತದೆ. ಅಂದ್ರೆ ಇಲ್ಲಿ ಏನ್ ಹೇಳ್ತೀವಿ, ದೀರ್ಘಾವಧಿಯ ಸಾಲಗಳು ಅಂದ್ರೆ ಲಾಂಗ್ ಟರ್ಮ್ ಲೋನ್ಸ್ಗಳಂತ ಏನ್ ಹೇಳ್ತೀವಿ, ಅದು ಸಾಲದಾತರಿಗೆ ಲಭ್ಯವಿರುವ ಸುರಕ್ಷತಾ ಮಾರ್ಜಿನ್ ಅನ್ನು ಕೂಡ ಅಳೆಯುತ್ತದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಹಾಗೆ ಹೆಚ್ಚಿನ ಅನುಪಾತ ಎಂದರೆ ಅಂದ್ರೆ ಹೆಚ್ಚಿನ ಅನುಪಾತ ಅಂತ ಹೇಳಿದಾಗ ಇದು ಸಾಲದಾತರಿಗೆ ಹೆಚ್ಚಿನ ಸುರಕ್ಷತೆ ಮತ್ತು ಕಡಿಮೆ ಅನುಪಾತವು ಸಾಲದಾತರಿಗೆ ಕಡಿಮೆ ಸುರಕ್ಷತೆ ಎಂದರ್ಥ. ಸೊ ಇಲ್ಲಿ ನಾವು ಏನ್ ತಿಳ್ಕೊಳ್ಬೇಕಂದ್ರೆ ಮೊದಲಿಗೆ ನಾವೇನ್ ನೋಡಿದ್ವಿ, ಇದು ದೀರ್ಘಾವಧಿಯ ಒಂದು ಸಾಲಗಳು ಆಗಿರ್ಬೋದು, ಹಾಗೆ ಸಾಲದಾತರಿಗೆ ಲಭ್ಯವಿರುವ ಒಂದು ಸುರಕ್ಷತಾ ಮಾರ್ಜಿನ್, ಸೇಫ್ಟಿ ಸೆಕ್ಯೂರಿಟಿ ಅಂತ ಹೇಳ್ತೀವಿ, ಅದನ್ನ ಇದು ಮೆಷರ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಜೊತೆಗೆ ಹೆಚ್ಚಿನ ಅನುಪಾತ ಎಂದರೆ, ಓಕೆ, ಅಂದರೆ ಹೆಚ್ಚಿನ ಅನುಪಾತ ಅಂತಾಗ ಇದರ ಅರ್ಥ ಏನು ಅಂತ ಇಲ್ಲಿ ನಾವು ನೋಡೋದಾದ್ರೆ, ಸಾಲದಾತರಿಗೆ ಹೆಚ್ಚಿನ ಸುರಕ್ಷತೆ ಮತ್ತು ಕಡಿಮೆ ಅನುಪಾತವು ಸಾಲದಾತರಿಗೆ ಕಡಿಮೆ ಸುರಕ್ಷತೆ ಎಂದರ್ಥ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಹಾಗೆ ಇದನ್ನು ಶುದ್ಧ ಅನುಪಾತವಾಗಿ ವ್ಯಕ್ತಪಡಿಸಲಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದ್ರೆ ಇದೇನು ಇಲ್ಲಿ ಹೇಳ್ತಾ ಇದೀವಿ ಅಂದ್ರೆ ಒಂದು ಶುದ್ಧ ಅನುಪಾತ, ಒಂದು ಪ್ಯೂರ್ ಒಂದು ರೇಷಿಯೋಸ್ನ ಕೂಡ ಇದು ವ್ಯಕ್ತಪಡಿಸಲಾಗುತ್ತದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ.